ಆಗಳೆ ಅಮ್ಮಣ್ಣಿ, ಈ ಹುಡುಗ ಕಾಮ್ತಿಲ್ಲ, ಮಂಜುಡ್ಗ ಎತ್ಲ ಹೋಗ್ಯವನೆ? ಪಾಪ ಮಂಜಣ್ಣ ಒಳಗಿಳಗಿದ್ದಾನೆ ಅಥವಾ ಹುಡುಗರ ಜೊತೆಗೆ ಎತ್ತನ ಆಡಿಗಿಡಕ್ಕೆ ಹೋಗ್ಯವನೆ? ಮೊದಲೇ ನಸ್ತಿಟ್ಗೆ ನನ್ನ ಮಗಂದು, ಈಗ ಬೇರೆ ಬಿಸಿಲು ಉರಿತೈತಿ. ಹಾ, ಎತ್ತೋದ ಪಾಪ ಮಂಜಣ್ಣ, ಮಂಜ, ಪಾಪಲೇ, ಎತ್ತೋದ ಇವನು? ಅಜ್ಜಿನೂ ಅಮ್ಮಯ್ಯ ಬತ್ತಲೆ ಓಡ್ ಬರ್ಬೇಕಾಗಿತ್ತು ಪಾಪ.
ಐ, ಆಗ ಅಮ್ಮಯ್ಯ ಅಜ್ಜಿ ಬಂದ್ರು, ಅಮ್ಮಯ್ಯ ಅಜ್ಜಿ ಬಂದ್ರು, ಅಮ್ಮಯ್ಯ ಅಜ್ಜಿ ಬಂದ್ರು. ಅಜ್ಜಿ, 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 ಏನ್ ತಂದಿದ್ದೀರಜ್ಜಿ? ಆಗ ಅಮ್ಮಯ್ಯ ಒಂದು ಬ್ಯಾಗ್ ಹಿಡ್ಕೊಳೈತೆ, ಈ ಅಜ್ಜಿ ಒಂದು ಬ್ಯಾಗ್ ಹಿಡ್ಕೊಳೈತೆ. ಅಜ್ಜಿ, ಏನೇನ್ ತಂದ್ರ ಅಜ್ಜಿ ನನ್ಗೆ? ಆಟ ಸಾಮಾನೇನೋ ತಂದ್ರ ಅಜ್ಜಿ? ಅಜ್ಜಿ, ಅಜ್ಜಿ ಬಂತು, ಅಮ್ಮಯ್ಯ ಅಜ್ಜಿ ಬಂದ್ರು.
ಪಾಪ, ಎಲ್ಗೋಗಿದ್ದಪ್ಪ ಈ ಬಿಸ್ಲಾಗೆ? ಆ ಎಮ್ಗೆ ಹುಲ್ಲಾಕಿ ನೀರು ಕುಡಿಸೊಂದಿದ್ನಲ್ಲ, ಕುಡಿಸ್ದೆ? ಕುಡಿಸ್ತಾ ಇಲ್ಲೋ ಹೇಳಪ್ಪ. ತಿರ್ಗ ಆಮೇಲೆ ಓ ಎಮ್ಮೆ ಗೊಡ್ಡಿಗೆ ನೀರು ಕುಡಿಸ್ ಬರ್ತೀನಿ ನಾನು. ಹೇಳು, ಎಮ್ಮೆಗೆ ನೀರು ಕುಡಿಸ್ದೆ?
ಈ ಅಜ್ಜಿ ನೋಡು ಹೆಂಗ್ ಹೇಳ್ತೈತೆ. ಅಜಯ್, ನೀವು ಸಿರಾಕ್ ಹೋಗ್ತಲ್ಲನ 12 ಗಂಟೆ ಆತಲ್ಲ, 12:30 ಹಂಗೆ ಹೋಗಿ ನಾನು ಎಮ್ಮೆ ಗೊಡ್ಡಿಗೆ ನೀರು ಕುಡಿಸಿ ಹುಲ್ಲಾಕ್ ಬಂದೆ. ಹ್ಞೂ, ಬಿಸಿಲು ಜಾಸ್ತಿ ಇತ್ತಲ್ಲ, ಎಮ್ಮೆ ಗೊಡ್ಡಿ ಮೈ ಮ್ಯಾಕ್ ನೀರು ಒಯ್ದೆ ಕಣಜಯ್. ಈ ಅಜ್ಜಿ ನೋಡಿ ಹೆಂಗೆ ಹೇಳ್ತೈತೆ, ಇವನು ನೀರು ಕುಡಿಸಿಲ್ಲ ಅನ್ಕೊಂಡು. ಹ್ಞೂ, ಕುಡಿಸ್ದೆ ಕಣಜ್ಜಿ, ನೀರನ್ನು ಕುಡಿಸಿದೀನಿ, ಹುಲ್ಲನ್ನು ಹಾಕಿದೀನಿ. ಹ್ಞೂ.
ನನ್ನ ಬಂಗಾರಿ, ಹೌದೇನಪ್ಪ, ನೀರು ಕುಡಿಸ್ದೆ? ಅಲ್ಲಲ್ಲಲ್ಲಲ್ಲೋ, ನನ್ನ ಬಂಗಾರ ಅಂದ್ರೆ ನೀನೆ, ಕರೆ ಬಂಗಾರ ನೀನು. ಹ್ಞೂ, ಕರೆ ಬಂಗಾರ. ನಾನು ನಮ್ಮ ಹುಡುಗ ನೀರು ಕುಡಿಸಿಲ್ಲ ಅನ್ಕೊಂಡಿದ್ದೆ, ಹೆಂಗೋನೋ ದೊಡ್ಡ ಹುಡುಗ ಆಗ್ಬಿಟ್ಟವನಪ್ಪೋ ನಮ್ಮ ಮಂಜಣ್ಣು. ನೋಡಿ, ಎಮ್ಮೆ ಗೊಡ್ಡಿಗೆ ನೀರು ಕುಡಿಸವನೆ, ಹಾಂ, ಹುಲ್ಲಾಕ್ಯವನೆ, ಎಮ್ಮೆ ಮ್ಯಾಕ್ ನೀರು ಒಯ್ದವನೆ, ಮೈ ತೊಳೆದವನೆ. ಇನ್ನೇನು ಬೇಕಪ್ಪ? ನಮ್ಮ ಹುಡುಗ ದೊಡ್ಡನಾಗಿಬಿಟ್ಟ. ಹ್ಞೂ.
ಸುಮ್ಕಿರಜ್ಜಿ, ಸಾಕು ನೀನು. ಹ್ಞೂ, ಸಿರಾ ಕರ್ಕೊಂಡು ಹೋಗು ಅಂತಂದ್ರೆ ಹಂಗೆ ಹಿಂಗೆ ಭಯ ಭಕ್ತಿ ಇಲ್ಲ ನಿಂಗೆ, ದೊಡ್ಡರಂದ್ರೆ ಭಯ ಭಕ್ತಿ ಇಲ್ಲ, ಎಲ್ಲಿಗಂದ್ರೆ ಅಲ್ಲಿಗೆ ಹೊರಡ್ತೀಯ ಅಂತೆಲ್ಲ ಬೈತೀಯ. ಇವಾಗ ಬದುಕು ಮಾಡಿರೋದಕ್ಕೆ ಕೊರೆ ಬಂಗಾರ, ಆ ಬಂಗಾರ, ಚಿನ್ನು ಮುದ್ದು ಅಂತಾನ ಎಲ್ಲ ನಯಾಸ್ ಮಾಡಕ್ ಬತ್ತೀಯ. ಹೋಗಜ್ಜಿ ಹಾಸ್ಕಿ. ಹ್ಞೂ, ಈ ಅಜ್ಜಿನೂ ಅಷ್ಟೇ, ಅಮ್ಮನೂ ಅಷ್ಟೇ, ಇಬ್ರು ಅಂತಾರೆ.
ಹ್ಞೂ ಕಣಪ್ಪ, ದೊಡ್ಡರು ಎಲ್ಗನ ಒಳ್ಳಿ, ಸಣ್ಣ ಹುಡುಗರು ಅವ್ರ ಹಿಂದೆ ಹೊರಡಬಾರ್ದು. ಹ್ಞೂ, ಅದಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಅಷ್ಟೇನ. ಬಿಸಿಲು ಉರಿಯೋದು ಅಂದ್ರೆ ಉರಿಯೋದು ಕಣ ಪಾಪ. ನಿನ್ನೇನ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಅಂಗಾಲು ಬಬ್ಬೆ ಬಂದ್ಬಿಡವು. ಅದಕ್ಕೆ ನಾನು ನಿಮ್ಮ ಅಮ್ಮಯ್ಯನೂ ಬೇಡ, ಹುಡುಗೇನು ಬೇಡ ಮಂಜಣ್ಣ, ಮಂತಾಗ ನೆಳ್ಳ ತಣ್ಣಗಿರ್ಲಿ ಅಂತನ ಬಿಟ್ಟೋಗಿದ್ದು. ಹ್ಞೂ, ಸುಮ್ಕಿರಪ್ಪ, ಬೇಜಾರಾಗಬೇಡ.
ಸರಿ ಸರಿ, ಆತು, ನಾನೇನು ಬೇಜಾರಾಗಿಲ್ಲ. ನಂಗೆ ಏನೇನು ತಂದಿದ್ದೀರ ಸಿರಾದಿಂದಾನ?
ಪಾಪ, ನಿನಗೆ ನಿಮ್ಮ ಅಮ್ಮಯ್ಯ ಬಟ್ಟೆ ತಂದೆವಳು ಕಣೋ. ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ತಂದೆವಳೆ. ಹ್ಞೂ, ಒಂದು ಟೀ ಶರ್ಟು, ಎರಡು ಬರ್ಮೋಡ ಎಲ್ಲ ತಂದೆವಳು ಕಣೋ. ಕೆಂಪಂದು ಟೀ ಶರ್ಟು ಎಂಥ ಚೆನ್ನಾಗೈತೆ ಗೊತ್ತೇ? ಹ್ಞೂ.
ಐ, ನಿಜನಾ ಅಜ್ಜಿ? ಯಮ್ಮ ಯಮ್ಮ, ತೋರ್ಸಮ್ಮ ಬಟ್ಟೆ ನಾನು. ಯಮ್ಮೋ ಯಮ್ಮೋಯ್, ತೋರ್ಸಮ್ಮ. ಯಮ್ಮೋಯ್, ತೋರ್ಸಮ್ಮ ಬಟ್ಟೆ ಎಂತ ತಂದಿದ್ಯಾ ನೋಡ್ತೀನಿ. ಅಯ್ಯ ಅಯ್ಯ, ತಡಿಯಲ್ಲ ಪಾಪ ಒಂದ್ರ ಬಟ್ಟು. ಒಂದೇ ಉಸಿರಿಗೆ ಬಟ್ಟೆ ತೋರ್ಸು ಬಟ್ಟೆ ತೋರ್ಸು ಅಂದ್ರೆ. ನಾನಿಂದ ಸಿರಾದಿಂದ ಇವಾಗ ಬಂದಿದ್ದೀನಿ. ನಡಿ ಅಲ್ಲಿ ಕೂಕ, ಅಲ್ಲಿ ತೋರಿಸ್ತೀನಿ. ಇಲ್ಲಿ ನಿಂತ್ಕೊಂಡು ತೋರ್ಸಕ್ ಬರ್ತಿದ್ದೆ, ಕೂಕ ಅಲ್ಲಿ ತೋರಿಸ್ತೀನಿ. ಯಮ್ಮೋ, ರಪ್ಪನ್ ತೋರ್ಸಮ್ಮ, ತೆಗ್ಯಮ್ಮ ರಪ್ಪನ. ಎಲ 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 ಹುಡುಗನೇ, ತಡಿಲ ಒಂದ್ರ ಒಟ್ಟು. ಇದಕ್ಕೆ ನಿನ್ನ ಮೇಲೆ ಬೇಜಾರಾಗದ್ ನನಗೆ. ಹ್ಞೂ, ತಡಿ ತೋರಿಸ್ತೀನಿ. ಪಾಪ ನೋಡ, ಇದು ನಿಂಗೆ ತಂದಿರೋ ಟೀ ಶರ್ಟು. ಹ್ಞೂ, ಚೆನ್ನಾಗೈತೆ ನೋಡು. ಸಖತ್ತಾಗೈತ್ ಕಣಮ್ಮ. ಯಮ್ಮ ಯಮ್ಮ, ಹ್ಞೂ, ಏನ್ ಗೊತ್ತೇ ಮತ್ತೆ, ಇನ್ನೊಂದ್ ತಿರ್ಗಿ ಯಾವಾಗನ ತತ್ತಿಯಲ್ಲ ಟೀ ಶರ್ಟ, ಅವಾಗ ಟೋಪಿ ಬರ್ತೈತಲ್ಲ ಹಿಂದೆ ಟೋಪಿ, ಟೀ ಶರ್ಟ್ ಟೋಪಿ ಬರ್ತೈತೆ ಕಣಮ್ಮ, ಹಿಂಗೆ ಸ್ಟೈಲಾಗಿ ಪಿಕ್ಚರ್ನಾಗೆಲ್ಲ ಹಾಕ್ಯಂತಾರೆ ಅಂತ ತಕೊಂಬರಮ್ಮ ಟೋಪಿ ಬರ ಅಂತದ್ನ. ಹ್ಞೂ ಹ್ಞೂ, ಸರಿ ಆತು. ಈಗ ಚೆನ್ನಾಗೈತೆ ನೋಡು. ಹ್ಞೂ ಹ್ಞೂ, ಚೆನ್ನಾಗೈತೆ ಕಣಮ್ಮ. ಇನ್ನೇನೇನು ತಂದಿದ್ಯಮ್ಮ? ಬರ್ಮೋಡ ತಂದಿದ್ಯಂತೆ, ತೋರ್ಸಮ್ಮ. ಹ್ಞೂ ಕಣ್ಲ ಪಾಪ, ನಿನಗೆ ಅಪ್ಪು ಊಟ ಇರ್ಲಿಲ್ವಲ್ಲ ಇಕ್ಕೆಮಕ್ಕೆ, ಅದಕ್ಕೆ ಎರಡು ತಂದಿದ್ದೀನಿ ಬರ್ಮೋಡನ. ಹ್ಞೂ, ಎಲಾಸ್ಟಿಕ್ ನಾವು ನಾಲ್ ನಾಲ್ಕು ಜೋಬ್ ಐತ ಕಣ ಅದ್ರಾಗೆ. ನಾಲ್ ನಾಲ್ಕು ಜೋಬ್ ಇದಾವೆ, ಲಾಡಿ ಐತೆ, ಎಲಾಸ್ಟಿಕ್ಕು ಚೆನ್ನಾಗೈದಾವೆ. ತೋರಿಸ್ತೀನಿ ನಿಲ್ಸು. ಹ್ಞೂ ನೋಡ ಪಾಪ, ಇದೊಂದು ಬರ್ಮೋಡನ, ಇನ್ನೊಂದು ತೋರಿಸ್ತೀನಿ ನಿಲ್ಸು. ಹ್ಞೂ, ಇದೊಂದು ಬರ್ಮೋಡ ನೋಡಲ್ಲಿ, ನಾಲ್ ನಾಲ್ಕು ಇದಾವೆ ಕಣ ಪಾಪ ಜೋಬು, ಎರಡು ದಾರ, ನಾಲ್ಕು ಜೋಬು ಎಲ್ಲ ಇದಾವೆ ನೋಡಿ, ಚೆನ್ನಾಗೈದಾವೆ. ನಿಂಗೆ ಇಷ್ಟ ಆದನ ಪಾಪ?
ಯಮೋ ಯಮೋ, ಸಖತ್ತಾಗೈದಾವ ಕಣಮ್ಮ. ನಂಗಂತೂ ಸಖತ್ ಇಷ್ಟ ಅದು. ಯಮ್ಮ ಯಮ್ಮ, ಈಗ ಶಿವರಾತ್ರಿ ಹಬ್ಬಕ್ಕೆ ಎರಡು ಚಡ್ಡಿ ಒಂದು ಟೀ ಶರ್ಟ್ ತಂದಿದ್ಯಲ್ಲ, ಯುಗಾದಿ ಹಬ್ಬಕ್ಕೂ ಬಟ್ಟೆ ತರ್ತೀರಮ್ಮ ನನಗೆ? ಹ್ಞೂ, ಇನ್ನು ಉಗಾದಿ ಹಬ್ಬಕ್ಕೆ ಬೇರೆ ತರ್ತಾರೆ ಇವನಿಗೆ, ಶಿವರಾತ್ರಿ ಹಬ್ಬಕ್ಕೆ ಅಷ್ಟೇ ಬಟ್ಟೆ. ಹಾಂ, ಇದ್ಯಾಕೆ ಅಮ್ಮಣ್ಣ ಹಿಂಗಂತೀಯ? ಅಬ್ಬಬ್ಬಬ್ಬಬ್ಬ, ನಿನಗೇನು 10-15 ಮಕ್ಕಳ ಇದ್ದಾವೆ? ಇರೋದೊಂದು ಹುಡುಗುಗೆ ಉಗಾದಿ ಹಬ್ಬಕ್ಕೆ ಬಟ್ಟೆ ತರ್ದಂಗಿರಕ್ಕಾಕೈತೆ? ಪಾಪ ನಿಮ್ಮ ಅಮ್ಮಯ್ಯ ನಕ್ಸರ ಮಾಡ್ತಾ ಇದ್ದಾಳೆ, ಸುಮ್ಕಿರು. ತಮಾಷೆ ಮಾಡ್ತಾ ಇದ್ದಾಳೆ. ಯುಗಾದಿ ಹಬ್ಬಕ್ಕೆ ಬಟ್ಟೆ ತರ್ದಂಗಿರಕ್ಕಾಕೈತೇನ ಪಾಪ ನೀನು? ಆಹಾ, ಊರಾಗೆಲ್ಲ ಗಂಡು ಮಕ್ಕಳು ಹೊಸ ಹೊಸ ಬಟ್ಟೆ ಇಕ್ಕೊಂಡು, ಗಂಡು ಮಕ್ಕಳು ಹೆಣ್ಮಕ್ಳೆಲ್ಲ ಹೊಸ ಹೊಸ ಬಟ್ಟೆ ಇಕ್ಕೊಂಡು ಓಡಾಡ್ತಿರ್ತವೆ. ನನ್ನ ಮೊಮ್ಮಗ, ಅದು ಪುಟ್ರಂಗಜ್ಜಿ ಮೊಮ್ಮಗ ಹಳೆ ಬಟ್ಟೆ ಇಕ್ಕೊಂಡು ಹೋಗ್ಬೇಕೆ? ನಾನೇ ತಂದ್ಕೊಂಡು ಕೊಡ್ತೀನಿ ಸುಮ್ಕಿರ ಅಪ್ಪಯ್ಯ, ನೀ ನಿಮ್ಮಮ್ಮ ತಂದು ಕೊಡ್ಲಿಲ್ಲ ಅಂದ್ರೆ.
ಅಜ್ಜಿ ಅಜ್ಜಿ, ಅದಕ್ಕೆ ನನಗೆ ನಮ್ಮ ಅಜ್ಜಿ ಅಂದರೆ ತುಂಬ ಇಷ್ಟ. I love you ಅಜ್ಜಿ.
ಅಜ್ಜಿ, ಅಜ್ಜಿ, ಮತ್ತೆ ಸಿರಾದಿಂದನ ನಂಗೆ ತಿಂಬಕ್ಕೆ ಅಂತಂದಿದ್ಯಾ?
ಅಯ್ಯೋ ಪಾಪ, ಆ ಬಿಸ್ಲಾಗ ಬಂದ್ವಲ್ವೇ, ಯಾತು ತರಕ್ಕಾಗ್ಲಿಲ್ಲ ಕಣ. ಹ್ಞೂ ಹ್ಞೂ ನಾನು ಅಲ್ಗುನು ಏನೋ ತಗೊಂಡೋಗೋಣ ಅಂತಂದ್ರೆ ಬಸ್ ಬಂತು, ರಪ್ಪ ಬಂದ್ವಿ, ಏನು ತರಲಿಲ್ಲ.
ಏನು ತಂದಿಲ್ವ ನಮ್ಮ ಅಜ್ಜಿ ತಿಂಬಕ್ಕೆ? ನಾನು ಸುಮ್ ಸುಮ್ಮನೆ ನಮ್ಮ ಅಜ್ಜಿ ಇಷ್ಟ, I love you ಅಜ್ಜಿ ಅಂತ ಎಲ್ಲ ಹೇಳ್ತಾ ಇದ್ದೀನಿ ಸುಮ್ಮನೆ. ತಿಂಬಕ್ಕೇನು ತಂದಿಲ್ವಂತೆ. ಓ, ನಾನು ಎಮ್ಮಿಗೆ ನೀರು ಕುಡಿಸಿ ಹುಲ್ಲು ಹಾಕಿ ಮೈ ತೊಳೆದಿದ್ದೀನಿ. ಹೋಗ್ಬೇಕಾದ್ರೆ ಏನಂತ ಹೇಳಿದ್ರು, ಪಾಪ ಪಾಪ ನಿಂಗೆ ಎಲ್ಲ ತಿಂಬಕ್ಕೆ ತಂದ್ಕೊಂಡು ಕೊಡ್ತೀನಿ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಹೋಗೈತಿ ಅಜ್ಜಿ. ಓ, ಏನು ಬೇಡ ನಂಗೆ, ಹೋಗ್ರಿ.
ಪಾಪ ಮಂಜಣ್ಣ, ಇನ್ ನೋಡಿಲ್ಲಿ, ನಿಮ್ಮ ಅಜ್ಜಿ ತಿಂಬಕ್ಕೆ ಅಂತಂದೈತೆ, ಇನ್ ನೋಡಿಲ್ಲಿ.
ಐ ಆಗ ನಮ್ಮ ಅಜ್ಜಿ ಎಗ್ ಪಪ್ಸ್ ತಂದೈತೆ. ಕೊಡಜ್ಜಿ, ರತ್ನ ತಿಂತೀನಿ.
ಅಯ್ಯ, ತಡಿಯಲ್ಲ ಪಾಪ ಒಂದ್ರ ಬಟು ತಂದಿರೋದೇ ನಿನಗೆ, ಅಂತಂದ್ರೆ ಕೊಡ್ದಂಗೆ ಇರ್ತೀನಿ. ಒಳಗೆ ತಕೊಂಡೋಗಿ ನಿಮ್ಮ ಅಮ್ಮ ಇಂತಾಗಿ ಚಾಕದಾಗೆ ಹಚ್ಚಿಸ್ಕೊಂಡು ತಿನ್ನು. ಹಂಗೆ ತಿಂಬಕ್ ಬರಲ್ಲ ಇದನ್ನ, ಚಾಕದಾಗೆ ಹಚ್ಚಿಸ್ಕೊಂಡು ನಿಧಾನಕ್ಕೆ ತಿನ್ನು. ಹೆಂಗೆ?
ಅಜ್ಜಿ, ಅಜ್ಜಿ, ಪಪ್ಸ್ ಅಷ್ಟೇನಾ, ಇನ್ನೂ ಏನೋ ತಂದಿದ್ಯಾ ಅಜ್ಜಿ?
ಏಯ್ ಪಾಪ, ಸುಮ್ಕಿರು. ಮೆರಿಂಡ ಮೆರಿಂಡ ತಂದಿದ್ದೀನಿ ಬಾಟ್ಲಾಗ ನಿನಗೆ. ಹ್ಞೂ, ಬಿಸಿಲು ಉರಿತಿತ್ತಲ್ವೇ, ಅದಕ್ಕೆ ತಣ್ಣಗಿರೋದನ್ನ ಮಿರಿಂಡ ತಂದಿದ್ದೀನಿ. ಇವಾಗ ಕುಡಿಬೇಡ ಅದನ್ನ, ಇದನ್ನ ಪಪ್ಸ್ ಇವಾಗ ತಿನ್ನು, ಆಮೇಲೆ ಮಧ್ಯಾಹ್ನದಿಂದ ಜ್ಯೂಸ್ ಕುಡಿವಿಂತೆ. ಹೆಂಗ?
ಹ್ಞೂ ಹ್ಞೂ ಸರಿ ಕಣಜ್ಜಿ, ಆತು.